ಹಲೋ, ನಮಸ್ಕಾರ ಎಲ್ಲರಿಗೂ. ಲೇಬರ್ ಕಾರ್ಡ್ ಇದ್ದಂಥವ್ರಿಗೆ ಎಪ್ಪತ್ತೈದು ಸಾವಿರ ರೂಪಾಯಿ ಸಿಗ್ತಾ ಇದೆ ಅಂತೇಳಿ ರಾಜ್ಯ ಸರ್ಕಾರದಿಂದ ಬಂದಿರುವಂಥ ಒಂದು ವಿಚಾರ ಅಂತಲೇ ಹೇಳ್ಬೋದು. ಹಾಗಾದರೆ ಲೇಬರ್ ಕಾರ್ಡ್ ಇದ್ದವ್ರಿಗೆ ಎಪ್ಪತ್ತೈದು ಸಾವಿರ ರೂಪಾಯಿ ನಿಜವಾಗ್ಲೂ ಸಿಗುತ್ತಾ ಅಂತ ನೀವು ಕೇಳಿದ್ರೆ ಖಂಡಿತವಾಗ್ಲೂ ಕೂಡ ಎಪ್ಪತ್ತೈದು ಸಾವಿರ ರೂಪಾಯಿ ಸಿಗುತ್ತೆ. ಆದರೆ ಕಾರ್ಮಿಕ ಕಾರ್ಡ್ ಹೊಂದಿರೋ, ಅಂದರೆ ಲೇಬರ್ ಕಾರ್ಡ್ ಹೊಂದಿರೋವಂಥವ್ರಿಗಲ್ಲ, ಲೇಬರ್ ಕಾರ್ಡ್ ಅವರ ಮಕ್ಕಳು ಯಾರು ಹೊಂದಿರ್ತಾರೆ ಅವರ ಮಕ್ಕಳಿಗೆ ಇಲ್ಲಿ ವಿದ್ಯಾರ್ಥಿ ವೇತನ ಅಂಥೇಳಿ ಎಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತೀವಿ ಅಂತೇಳಿ ಇಲ್ಲಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಹಾಗಾದರೆ ಆ ಒಂದು ಎಪ್ಪತ್ತೈದು ಸಾವಿರ ರೂಪಾಯಿನ ಯಾವ ಥರ ಪಡ್ಕೊಳ್ಳೋದು? ಹಾಗಾದರೆ ಇಲ್ಲಿ ಏನು ಹೈಯರ್ ಎಜುಕೇಷನ್ ಮಾಡ್ತಿರೋರಿಗೆ ಮಾತ್ರನೇ ಈ ಒಂದು ಎಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರಾ? ಅಂದರೆ ಈಗ ಪ್ರೈಮರಿ ಓದ್ತಾ ಇರೋವಂಥವ್ರಿಗೆ ಆಗಿರ್ಬೋದು ಅಥವಾ ಪ್ರೌಢ ಶಿಕ್ಷಣ ಓದ್ತಾ ಇರೋವಂಥವ್ರಿಗೆ ಆಗಿರ್ಬೋದು, ಅಂಥವ್ರಿಗೆ ಕೂಡ ಈ ಒಂದು ವಿದ್ಯಾರ್ಥಿ ವೇತನ ಸಿಗುತ್ತಾ ಇಲ್ವಾ ಅನ್ನೋ ಒಂದು ಸಂಪೂರ್ಣ ಮಾಹಿತಿಯನ್ನು ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಈ ಒಂದು ಲೇಬರ್ ಕಾರ್ಡ್ ವಿದ್ಯಾರ್ಥಿ ವೇತನಕ್ಕೆ ನೀವೇನಾದರೂ ಅಪ್ಲಿಕೇಶನ್ ಹಾಕಬೇಕು ಅಂದರೆ ಯಾವ ಯಾವ ಡಾಕ್ಯುಮೆಂಟ್ಗಳನ್ನ ಕೊಡಬೇಕು, ಹಾಗೆ ಎಲ್ಲಿ ಹೋಗಿ ಅಪ್ಲಿಕೇಶನ್ ಹಾಕಬೇಕು ಅನ್ನೋ ಒಂದು ಸಂಪೂರ್ಣ ಮಾಹಿತಿಯನ್ನು ನಾನು ಈ ಒಂದು ವಿಡಿಯೋದಲ್ಲಿ ನೀಡ್ತಾ ಹೋಗ್ತೇನೆ. ಸೊ ಪ್ರತಿ ಸರಿ ಹೇಳೋ ಹಾಗೆ ಈ ಒಂದು ವಿಡಿಯೋನ ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬಾರ್ದು, ಕೊನೆ ತನಕ ನೋಡಿಬಿಟ್ಟು ಫುಲ್ ಇನ್ಫಾರ್ಮೇಷನ್ನ ತಿಳ್ಕೊಳ್ಳಿ. ಹಾಗೆ ನಿಮಗೇನಾದರೂ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮರೀದೆ ಈ ಒಂದು ವಿಡಿಯೋಗೆ ಲೈಕ್ ಮುಖಾಂತರ ಸ್ಟಾರ್ಟ್ ಮಾಡಿ ಅಂತ ಹೇಳ್ತೀನಿ. ಇನ್ನು ನಿಮ್ಗೆ ಏನಾದರೂ ಈ ಒಂದು ಎಪ್ಪತ್ತೈದು ಸಾವಿರನ ಪಡ್ಕೋಬೇಕು ಅಂತಂದರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತೀನಿ. ಮರೀದೆ ನಿಮ್ಮ ಅಕ್ಕಪಕ್ಕದ ಮನೆಯವರಾಗಿರ್ಬೋದು ಅಥವಾ ನಿಮ್ಮ ಫ್ರೆಂಡ್ ಸರ್ಕಲ್ಗಳಿಗಾಗಿರ್ಬೋದು ಅಥವಾ ನೀವು ನಿಮಗೆ ಗೊತ್ತಿರೋವಂಥವ್ರು ಯಾರು ಲೇಬರ್ ಕಾರ್ಡ್ ಹೊಂದಿರ್ತಾರೋ ಅಂಥವ್ರಿಗಾಗಿರ್ಬೋದು ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಒಂದು ಈ ಒಂದು ವಿಚಾರ ತಲುಪಲಿ ಅಂತ ಹೇಳ್ತೀನಿ. ಏನು ತಡ ಮಾಡದೆ ವಿಡಿಯೋನ ಶುರು ಮಾಡಿ. ಈ ಒಂದು ಯೋಜನೆಯ ಮುಖ್ಯ ಉದ್ದೇಶ ಏನಪ್ಪ ಅಂತಂದರೆ, ಬಡ ಕುಟುಂಬದಲ್ಲಿ ಜನಿಸುವಂಥ ಮಕ್ಕಳಿಗೂ ಕೂಡ ಬೇರೆ ಅಂದರೆ ಒಂದು ಒಳ್ಳೆಯ ಎಜುಕೇಷನ್ ಅವ್ರಿಗೂ ಕೂಡ ಬೇಕು ಕೊಡಬೇಕು, ಒಳ್ಳೆಯ ಶಿಕ್ಷಣವನ್ನು ಅವ್ರಿಗೂ ಕೂಡ ಕೊಡಬೇಕು, ಅವರು ಕೂಡ ಎಲ್ಲರಂತೆ ಏನು ಮುಂದೆ ಹೋಗ್ಬಿಟ್ಟು ಮುಂದೆ ಅವರ ಜೀವನವನ್ನು ಅವ್ರು ಕಟ್ಕೋಬೇಕು ಅನ್ನೋ ಒಂದು ಉದ್ದೇಶದಿಂದ ಸರ್ಕಾರದವರು ಈ ಒಂದು ಯೋಜನೆಯನ್ನು ತಂದಿದ್ದಾರೆ ಅಂತಲೇ ಹೇಳ್ಬೋದು. ಹಾಗಾಗಿಬಿಟ್ಟು ಯಾರೆಲ್ಲ ಕಾರ್ಮಿಕ ಕಾರ್ಡನ್ನ ಹೊಂದಿರ್ತಾರೆ, ಅಂದರೆ ಲೇಬರ್ ಕಾರ್ಡನ್ನ ಹೊಂದಿರ್ತಾರೆ, ಸೊ ಅಂಥವರ ಮಕ್ಕಳಿಗೆ ಈ ಒಂದು ಯೋಜನೆ ಉಪಯೋಗ ಆಗುತ್ತೆ ಅಂತಲೇ ಹೇಳ್ಬೋದು. ಆ ಒಂದು ಮಕ್ಕಳಿಗೆ ಎಪ್ಪತ್ತೈದು ಸಾವಿರ ರೂಪಾಯಿ ವಿದ್ಯಾರ್ಥಿ ವೇತನ ಅಂಥೇಳಿ ನಾವು ಕೊಡ್ತಾ ಇದ್ದೀವಿ ಉಚಿತವಾಗಿ ಅಂಥೇಳಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಸೊ ಏನಂತಂದರೆ ಶ್ರೀಮಂತರೆಲ್ಲ ಹೋಗ್ಬಿಟ್ಟು ಒಳ್ಳೊಳ್ಳೆ ಕಾಲೇಜ್ ಸೇರ್ಕೊಳ್ಳೋದು, ಒಳ್ಳೊಳ್ಳೆ ಸ್ಕೂಲ್ಗಳು ಸೇರ್ಕೊಳ್ಳೋದು ಮಾಡ್ತಾ ಇರ್ತಾರೆ. ಪಾಪ ಬಡ ರೇಖೆಯಲ್ಲಿ ಹುಟ್ಟಿರೋಂಥ ಹೆಣ್ಣು ಮಕ್ಕಳಾಗಿರ್ಲಿ ಗಂಡು ಮಕ್ಕಳಾಗಿರಲಿ ಮುಂದೆ ಹೋಗಿ ಸಾಗಬೇಕು ಅಥವಾ ಮುಂದೆ ಹೋಗಿ ನಡಿಬೇಕು ಅಂತಂದರೆ ತುಂಬ ಕಷ್ಟ ಆಗಿಬಿಡುತ್ತೆ, ಮುಂದೆ ಅವರ ಜೀವನ ಕೂಡ ತುಂಬ ಕಷ್ಟ ಆಗುತ್ತೆ. ಸೊ ಆ ಒಂದು ಉದ್ದೇಶದಿಂದ ಸರ್ಕಾರದವರು ಈ ಒಂದು ಯೋಜನೆಯನ್ನು ತಂದಿದ್ದಾರೆ. ಸೊ ಹಾಗಾದರೆ ಈ ಒಂದು ಯೋಜನೆಗೆ ಯಾರು ಅರ್ಹರು, ಯಾವ ವಿದ್ಯಾರ್ಥಿಗಳು ಈ ಒಂದು ಯೋಜನೆನ ಪಡ್ಕೋಬೋದು, ಯಾರು ಅರ್ಹರಾಗಿರ್ತಾರೆ, ಯಾರು ಅನರ್ಹರು ಅನ್ನೋದು ಕೂಡ ನಾವು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ಯೋಜನೆ ಅಡಿಯಲ್ಲಿ ನಿಮಗೆ ಕಲಿಕಾ ಭಾಗ್ಯ ಯೋಜನೆ ಅಂತೇಳಿ ಒಂದು ಯೋಜನೆಯನ್ನು ತರ್ತಾ ಇದ್ದಾರೆ. ಸೊ ಆ ಒಂದು ಯೋಜನೆ ಅಡಿಯಲ್ಲಿ ನಿಮಗೆ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡಬೇಕು ಅಂತೇಳಿ ಸರ್ಕಾರದವರು ನಿರ್ಧಾರ ಮಾಡಿದಾರಂತೆ. ಹಾಗಾದರೆ ಈ ಒಂದು ಸ್ಕಾಲರ್ಶಿಪ್ನ ಯಾವ ಥರ ಪಡ್ಕೊಳ್ಳೋದು ಅಂದರೆ ಅದನ್ನ ಒಂದು ಅಂದರೆ ಎಷ್ಟು ವಯಸ್ಸಿನ ಮಕ್ಕಳಿಗೆ ಈ ಒಂದು ಸ್ಕಾಲರ್ಶಿಪ್ ಕೊಡ್ತಾರೆ ಅಂತೇಳಿ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಇಲ್ಲಿ ಇವರು ಕೊಡ್ತಾ ಇರೋಂಥ ಮುಖ್ಯ ಉದ್ದೇಶ ಏನಪ್ಪ ಅಂತಂದರೆ, ಬಡರೇಖೆಯಲ್ಲಿ ಹುಟ್ಟಿರುವಂಥ ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ ಕೂಡ ಅವರು ಕೂಡ ಒಂದು ಉನ್ನತ ಸ್ಥಾನಕ್ಕೆ ಹೋಗಬೇಕು, ಅವರು ಕೂಡ ಎಲ್ಲರಂತೆ ಕೂಡ ಒಳ್ಳೆಯ ಸ್ಕೂಲ್ ಆಗಲಿ ಅಥವಾ ಒಳ್ಳೆ ಎಜುಕೇಷನ್ನ ಪಡಿಬೇಕು ಅನ್ನೋ ಒಂದು ದೃಷ್ಟಿಯಿಂದ ಸರ್ಕಾರದವರು ಈ ಒಂದು ಕಲಿಕಾ ಭಾಗ್ಯ ಯೋಜನೆಯನ್ನು ತಂದಿದ್ದಾರಂತೆ. ಒಂದು ಯೋಜನೆ ಅಡಿಯಲ್ಲಿ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡಬೇಕು ಅಂತೇಳಿ ಸರ್ಕಾರ ನಿರ್ಧಾರ ಮಾಡಿದ್ದಾರೆ. ಹಾಗಾದರೆ ಯಾವ ಯಾವ ವಯಸ್ಸಿನ ಮಕ್ಕಳಿಗೆ ಎಷ್ಟೆಷ್ಟು ಹಣ ಬರುತ್ತೆ ಅಂತ ನಾವು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಮೊದಲನೇದಾಗಿ ಬಂದುಬಿಟ್ಟು, ನಿಮ್ಮ ಮಗು ಏನಾದರೂ ಮೂರು ವರ್ಷದಿಂದ ಮೇಲ್ಪಟ್ಟು ಐದು ವರ್ಷದ ಕೆಳಮಟ್ಟವರಾಗಿದ್ದರು ಅಂತಂದರೆ ಅಂಥವ್ರಿಗೆ ಬಂದುಬಿಟ್ಟು ಈ ಲೇಬರ್ ಕಾರ್ಡ್ ವತಿಯಿಂದ ಐದು ಸಾವಿರ ರೂಪಾಯಿ ನಿಮಗೆ ಹಣವನ್ನು ಕೊಡ್ತಾರೆ ವಿದ್ಯಾರ್ಥಿ ವೇತನ ಅಂತೇಳಿ. ಹಾಗೆ ಎರಡನೇದು ಬಂದುಬಿಟ್ಟು, ನಿಮ್ಮ ಮಗು ಏನಾದರೂ ಒಂದನೇ ತರಗತಿಯಿಂದ ಐದನೇ ತರಗತಿವರೆಗೂ ಓದ್ತಾ ಇದ್ರು ಅಂತಂದರೆ ಅಂತಹ ಮಗು ಕೂಡ ಲೇಬರ್ ಕಾರ್ಡ್ ವತಿಯಿಂದ ಸಿಗ್ತಾ ಇದೆ, ಅದು ಕೂಡ ಐದು ಸಾವಿರ ರೂಪಾಯಿ. ನಿಮ್ಮ ಮಗು ಏನಾದರೂ ನಾಲ್ಕನೇ ತರಗತಿಯಿಂದ ಎಂಟನೇ ತರಗತಿವರೆಗೂ ಓದ್ತಾ ಇದ್ರೆ ಅಂತಂದರೆ ಅಂತಹ ಮಕ್ಕಳಿಗೆ ಕೂಡ ಎಂಟು ಸಾವಿರ ರೂಪಾಯಿ ವಿದ್ಯಾರ್ಥಿ ವೇತನವನ್ನು ಸಿಗುತ್ತಂತೆ. ಹಾಗೆ ಒಂಬತ್ತನೇ ತರಗತಿಯಿಂದ ಹತ್ತನೇ ತರಗತಿ ಓದ್ತಾ ಇದ್ರೆ ಅಂತಂದರೆ ಅಂತಹ ಮಕ್ಕಳಿಗೆ ಕೂಡ ಇಲ್ಲಿ ಸರ್ಕಾರದಿಂದ ಹನ್ನೆರಡು ಸಾವಿರ ರೂಪಾಯಿ ಸಿಗುತ್ತೆ ಅಂತೇಳಿ ಇಲ್ಲಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಮಕ್ಕಳು ಏನಾದರೂ ದ್ವಿತೀಯ ಪಿ ಯು ಸಿ ಮಾಡ್ತಾಯಿದ್ರಿ ಅಂತಂದರೆ ಅಂಥವ್ರಿಗೂ ಕೂಡ ಇಲ್ಲಿ ಸರ್ಕಾರದವರು ಹನ್ನೆರಡು ಸಾವಿರವನ್ನು ಕೊಡ್ತಾರಂತೆ, ಸಾರಿ ಹದಿನೆಂಟು ಸಾವಿರ ರೂಪಾಯಿನ ಕೊಡ್ತಾರಂತೆ. ಅದೇ ನಿಮ್ಮ ಮಕ್ಕಳು ಏನಾದರೂ ಡಿಪ್ಲೊಮೆ ಪದವೀಧರರಾಗಿದ್ರು ಅಂತಂದರೆ ಅಂಥವ್ರಿಗೆ ಕೂಡ ಇಲ್ಲಿ ಸರ್ಕಾರದವರು ಇಪ್ಪತ್ತು ಸಾವಿರಗಳನ್ನು ಕೊಡ್ತೀವಿ ಅಂಥೇಳಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಇದರ ಜೊತೆ ನಿಮ್ಮ ಮಕ್ಕಳೇನಾದರೂ ಸ್ನಾತಕೋತ್ತರ ಪದವಿ ಮಾಡ್ತಾಯಿದ್ರು ಅಂತಂದರೆ ಅಂಥವ್ರಿಗೆ ಕೂಡ ಸಿಗ್ತಾ ಇದೆ, ಎಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತೀವಿ ಅಂತೇಳಿ ಸರ್ಕಾರದವರು ಹೇಳ್ತಾ ಇದ್ದಾರೆ. ಸೊ ಈ ಇದ್ರ ಮುಂಚೆನೇ ಹೇಳ್ದ ಹಾಗೆ ಈ ಒಂದು ಯೋಜನೆಯ ಮುಖ್ಯ ಉದ್ದೇಶ ಬಂದ್ಬಿಟ್ಟು ಬಡ ಕುಟುಂಬದಲ್ಲಿ ಕಾರ್ಮಿಕರ ಮಕ್ಕಳು ಕೂಡ ಏನು ಮಕ್ಕಳಿರ್ತಾರೆ, ಸೊ ಅವರು ಕೂಡ ಎಲ್ಲರ ಹಾಗೆ ವಿದ್ಯಾಭ್ಯಾಸವನ್ನು ಕಲೀರಿ ಅಥವಾ ವಿದ್ಯಾಭ್ಯಾಸ ಅವರು ಕೂಡ ಒಂದು ಹೆಜ್ಜೆ ಮುಂದೆ ಇಡಲಿ ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಯೋಜನೆಯನ್ನು ತಂದಿದ್ದಾರೆ. ಈ ಒಂದು ಯೋಜನೆಯ ಅಡಿಯಲ್ಲಿ ಕಲಿಕಾ ಭಾಗ್ಯ ಯೋಜನೆ ತಂದಿದ್ದಾರೆ ಅಂತಲೇ ಹೇಳ್ಬೋದು. ಕೇಳ್ಬೋದು, ಇಷ್ಟೆಲ್ಲ ಇನ್ಫಾರ್ಮೇಷನ್ ಕೊಟ್ಟೆ, ಬಟ್ ಎಲ್ಲಿ ಹೋಗಿ ಅಪ್ಲೈ ಮಾಡಬೇಕು ಅಂತ ನೀವು ಕೇಳೋದಾದರೆ ನಿಮ್ಮ ಹತ್ತಿರದಲ್ಲಿರುವಂಥ ಸೈಬರ್ ಸೆಂಟರ್ಗಳಲ್ಲಿ ಕೂಡ ಹೋಗ್ಬಿಟ್ಟು ಈ ಒಂದು ಯೋಜನೆಗೆ ಅಪ್ಲೈನ ಮಾಡ್ಬೋದು. ನಿಮ್ಮ ಏನೋ ಈ ಥರ ಒಂದು ಯೋಜನೆಗೆ ಅಪ್ಲೈ ಮಾಡಬೇಕು ಅಂತ ಹೇಳಿದ್ರೆ ಅಂದರೆ ಅವರು ಎಲ್ಲ ಇನ್ಫಾರ್ಮೇಷನ್ನು ಕೂಡ ಕೊಡ್ತಾರೆ. ಅದೇ ರೀತಿ ಯಾವ ಯಾವ ಡಾಕ್ಯುಮೆಂಟ್ಗಳು ಬೇಕು ಅನ್ನೋದನ್ನು ಕೂಡ ಅವರೇ ತಿಳಿಸಿಕೊಡ್ತಾರೆ. ಸೊ ಎಲ್ಲ ಡಾಕ್ಯುಮೆಂಟ್ಗಳನ್ನ ತೊಗೊಂಡು ಹೋಗ್ಬಿಟ್ಟು ನೀವು ಈ ಒಂದು ಯೋಜನೆಗೆ ಅಪ್ಲೈ ಮಾಡಿದ್ರೆ ಅಂತಂದರೆ ನಿಮಗೆ ಅದಕ್ಕೂ ಕೂಡ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರುತ್ತೆ. ಅದೆಲ್ಲ ಪ್ರಾಸೆಸ್ ಎಲ್ಲ ಆದಮೇಲೆ ಕೂಡ ನಿಮಗೆ ಪ್ರತಿ ತಿಂಗಳು ಇಷ್ಟು ಹಣ ಅಂತೇಳಿ ನಿಮಗೆ ಬರ್ತಾ ಹೋಗುತ್ತೆ ನಿಮ್ಮ ಖಾತೆಗೆ ಅಂತಲೇ ಹೇಳ್ಬೋದು. ಗೊತ್ತಾಯ್ತಲ್ಲ ಇಷ್ಟು ಇನ್ಫಾರ್ಮೇಷನ್ನು. ಸೊ ನೀವೇ ನಿಮ್ಮ ಹತ್ರ ಯಾರಾದರೂ ಲೇಬರ್ ಕಾರ್ಡ್ ಹೊಂದಿರೋವಂಥವ್ರು ಇದ್ದರೆ ಅಥವಾ ನಿಮಗೆ ಗೊತ್ತಿರೋವಂಥವ್ರು ಯಾರಾದರೂ ಇದ್ದರು ಅಂದರೆ ಅಂಥವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಈ ಒಂದು ಲೇಬರ್ ಕಾರ್ಡಿಂದ ಏನೇನು ಇನ್ಫಾರ್ಮೇಷನ್ ಇಲ್ಲದೆ ವಿದ್ಯಾರ್ಥಿ ವೇತನ ಆಗಿರ್ಬೋದು, ನೀವು ಹಿಂದೆ ಇದಕ್ಕಿಂತ ಮುಂಚೆ ಕೂಡ ಎರಡು ವೀಡಿಯೋನೂ ಕೂಡ ಹಾಕಿದ್ದೆ, ಯಾವ್ಯಾವ ರೀತಿಲಿ ಹಣವನ್ನು ಪಡ್ಕೋಬೋದು ಈ ಒಂದು ಲೇಬರ್ ಕಾರ್ಡಿಂದ ಅಂತಲೂ ಹೇಳಿದೆ. ಇನ್ನು ಯಾರೆಲ್ಲ ಮಾಡಿಸಿಲ್ಲ ಲೇಬರ್ ಕಾರ್ಡನ್ನ ಅಂಥವ್ರು ಲೇಬರ್ ಕಾರ್ಡನ್ನ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ರಿ ಅಂತಂದರೆ ಅಂಥವ್ರು ಒಂದು ಕಮೆಂಟ್ ಮುಖಾಂತರ ತಿಳಿಸಿ, ನಾನು ಯಾವ ಥರ ಅಪ್ಲೈ ಮಾಡಬೇಕು ಅನ್ನೋದು ಕೂಡ ಕಂಪ್ಲೀಟಾಗಿ ಒಂದು ವೀಡಿಯೋನ ತಿಳಿಸ್ಕೊಡ್ತೀನಿ. ವೀಡಿಯೋನ ಒಂದು ಮಾಡಿ ನಿಮಗೆ ಅಪ್ ತಿಳಿಸ್ತೀನಿ. ಅದಲ್ಲದೆ ಮತ್ತು ನಿಮಗೇನಾದರೂ ಈ ಒಂದು ವೀಡಿಯೋ ಇಷ್ಟ ಆಯಿತು ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ಮರೀದೆ ಈ ಒಂದು ವೀಡಿಯೋಗೆ ಲೈಕ್ ಮುಖಾಂತರ ಎಂಡ್ ಮಾಡಿ ಅಂತ ಹೇಳ್ತೀನಿ. ಇನ್ನು ಕಮೆಂಟ್ ಮಾಡಿ, ಶೇರ್ ಮಾಡಿ.